Yediyurappa ಅವರ ಕುಟುಂಬದ ಕಪಿಮುಷ್ಟಿಯಿಂದ BJPಯನ್ನು ಪಾರು ಮಾಡಬೇಕು, ವಿಜಯೇಂದ್ರ ಇನ್ನೂ ಎಳಸು. ಯಡಿಯೂರಪ್ಪ ಅವರ ಕೃಪೆ ಮೇಲೆ ವಿಜಯೇಂದ್ರ ಬಂದಿದ್ದೇ ಹೊರತು, ರಾಜ್ಯಾಧ್ಯಕ್ಷ ಪಟ್ಟ ಸಿಕ್ಕಿದ್ದೇ ಹೊರತು ವಿಜಯೇಂದ್ರ ಅವರ ಸಾಮರ್ಥ್ಯದ ಮೇಲೆ ಸಿಕ್ಕಿದ್ದಲ್ಲ ಅಂತ ಯತ್ನಾಳ್ ಮತ್ತವರ ತಂಡ, ಒಂಥರ ಬಂಡಾಯಗಾರರ ತಂಡ ಒಂದು ಕಡೆ ಮಾತಾಡ್ತಾ ಇದ್ರೆ, ಯಡಿಯೂರಪ್ಪ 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 ಅಂತ ಯತ್ನಾಳ್ ಒಂದು ಕಡೆ ಹೇಳ್ತಾ ಇದ್ದಾರೆ. ಯಡಿಯೂರಪ್ಪ ಅವರು ಇವತ್ತು ನೋಡಿದ್ರೆ ಹೇಳಿರ್ತಕ್ಕಂಥ ಮಾತಿದೆಯಲ್ಲ, ಯತ್ನಾಳ್ ಏನು ಬೇರೆಯವ್ರೇನ್ರಿ, ಯತ್ನಾಳ್ ಬೇರೆಯವರ, ಹೊರಗ್ನವರ ಯತ್ನಾಳ್ ಅವರು ನಮ್ಮ ಪಾರ್ಟಿಯವರೇ ಅಲ್ವೇನ್ರಿ? ಒಂಥರ ಯತ್ನಾಳ್ ತಂಡಕ್ಕೇನೆ ಏನೋ ಯಡಿಯೂರಪ್ಪನ ವಿರುದ್ಧವಾಗಿ ಮಾತಾಡಬಹುದೇನೋ, ಅವರು ಕತ್ತಿ ಮಸಿಯೋ ಥರ ಮಾತಾಡಬಹುದೇನೋ, ಮೀಸೆ ತಿರುವೋ ಥರ ಮಾತಾಡಬಹುದೇನೋ ಅಂತ ಅಂದುಕೊಂಡಿರುವ ಕಾಲದಲ್ಲಿ ಯಡಿಯೂರಪ್ಪನವರು ಒಂದು ಮಾತು ಹೇಳಿ ಬಿಟ್ಬಿಟ್ಟಿದ್ದಾರೆ. ಏನಂತ? ಅವರು ನಮ್ಮ ಪಾರ್ಟಿಯವರೇ, ಯತ್ನಾಳ್ ಅವರೇನು ಹೊರಗಿನವರಲ್ಲ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಏನೋ ಒಂದು ಕಾರಣ ಇರುತ್ತೆ ರೀ, ಒಂದು ಪಾರ್ಟಿ ಅಂದಮೇಲೆ ಏನೋ ಕಾರಣ ಇರುತ್ತೆ, ಅದಕ್ಕೆ ಆಕ್ರೋಶ ಇರಬಹುದು, ಸಿಟ್ಟಿರಬಹುದು, ಎಲ್ಲರನ್ನೂ ಒಟ್ಟಾಗಿ ತೆಗೆದುಕೊಂಡು ಹೋಗಬೇಕು ಎನ್ನುವುದು ನನ್ನ ಅಪೇಕ್ಷೆ. ಒಂಥರ ವಿಜಯೇಂದ್ರ ಅವರು ಕೂಡ ಇಷ್ಟು ಸಾಫ್ಟ್ ಕಾರ್ನರ್ ಆಗಿ ಯಾವತ್ತೂ ಇದೇ ಯತ್ನಾಳ್ ಮತ್ತು ತಂಡದ ಬಗ್ಗೆ ಮಾತಾಡಿಲ್ಲ. ಆದರೆ ವಿಜಯೇಂದ್ರ ಅವರ ತಂದೆ, ಕರ್ನಾಟಕದ ಮಾಜಿ ಮುಖ್ಯಮಂತ್ರಿ ಇದೇ ಯಡಿಯೂರಪ್ಪನವರು ಹೇಳ್ತಾ ಇದ್ದಾರೆ, ಯತ್ನಾಳ್ ಹೊರಗಿನವರಲ್ಲ, ಸಿಟ್ಟಿರಬಹುದು, ಆಕ್ರೋಶ ಇರಬಹುದು, ಏನೋ ಒಂದು ಕಾರಣ ಇರಬಹುದು, ಹಾಗಂದ ಮಾತ್ರಕ್ಕೆ ಅವ್ರನ್ನ ಹೊರಗಿನವರು ಅಂತ ನಾನು ಭಾವಿಸಲ್ಲ. ಆಕ್ರೋಶ ಇದೆ, ಸಿಟ್ಟಿದೆ, ಇರಲಿ ಬಿಡಿ, ಎಲ್ಲರನ್ನೂ ಒಟ್ಟಾಗಿ ಕರ್ಕೊಂಡು ಹೋಗಬೇಕು ಅನ್ನೋದೇ ನಮ್ಮ ಅಪೇಕ್ಷೆ ಇದೆ ಅಂತ ಅವರು ಒಂದು ಕಡೆ ಹೇಳಿದ್ದಾರೆ. ಏನೇ ವಿಚಾರ ಇರಲಿ, ಇವ್ರ ಮೇಲೆ ಅವರು, ಅವ್ರ ಮೇಲೆ ಇವರು, ಹಾದಿ ಬೀದಿಲಿ ಮಾತಾಡ್ಕೊಂಡು ಹೋಗಬಾರ್ದು. ಎದುರ ಬದುರ ಕೂತ್ಕೊಂಡು, ಎದುರು ಬದುರು ಒಂದು ಕಡೆ ಕೂತ್ಕೊಂಡು ನಾಲ್ಕು ಗೋಡೆಗಳ ಮಧ್ಯದಲ್ಲಿ ಮಾತನಾಡಿ ಬಗೆಹರಿಸ್ಕೊಳ್ಬೇಕು. ಎಲ್ಲರನ್ನೂ ಒಟ್ಟಾಗಿ ಕರ್ಕೊಂಡು ಹೋಗಬೇಕು ಎನ್ನುವುದು ನನ್ನ ಅಭಿಪ್ರಾಯ. ಇದಕ್ಕೆ ಎಲ್ಲರೂ ಸಹಕರಿಸ್ತಾರೆ ಎನ್ನುವ ನಂಬಿಕೆ ಕೂಡ ನನಗಿದೆ. ಯತ್ನಾಳ್ ಅವರು ಏನೇ ಮಾತನಾಡ್ಲಪ್ಪ ಪರವಾಗಿಲ್ಲ, ಅವ್ರೇನು ಬೇಕಾದರೂ ಮಾತಾಡ್ಕೊಳ್ಳಿ. ಒಬ್ಬರು ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥವ್ರು ಎಲ್ಲರನ್ನೂ ಒಟ್ಟಾಗಿ ಕೂರಿಸ್ಕೊಂಡು ಅವ್ರ ಸಮಸ್ಯೆ ಏನಿದೆಯೋ ಕೇಳಿ ಮಾತಾಡಿ ಬಗೆಹರಿಸ್ಕೊಂಡು ಮುಂದಕ್ಕೆ ಹೋಗಬೇಕು ಅಂತ ಹೇಳಿ ಯಡಿಯೂರಪ್ಪನವ್ರು ಹೇಳಿದ್ದಾರೆ. ಈ ವಿಚಾರದಲ್ಲಿ ಯಡಿಯೂರಪ್ಪನಾಗಿ ಒಂದು ಪ್ರಾಮಾಣಿಕ ಪ್ರಯತ್ನ ನಮ್ಮ ಕಡೆಯಿಂದ ಇರುತ್ತೆ ಅಂತ ಹೇಳಿ ಶಿವಮೊಗ್ಗದಲ್ಲಿ ಮಾಜಿ CM ಯಡಿಯೂರಪ್ಪನವರು ಹೇಳಿಕೆ ಕೊಟ್ಟಿದ್ದಾರೆ.
ಮಾತಾಡೋಣ, ಯತ್ನಾಳ್ ಅವ್ರು ಯಾರು ಹೊರಗಡೆಯವರಲ್ಲ, ಯಾವುದೋ ಒಂದು ಕಾರಣಕ್ಕೆ ಒಂದು ಆಕ್ರೋಶದಲ್ಲಿ ಇರ್ಬೋದು ಅವರು. ನನ್ನ ಪ್ರಕಾರ ಎಲ್ಲರನ್ನು ಒಟ್ಟಾಗಿ ತಗೊಂಡು ಹೋಗ್ಬೇಕು ಅಂತ ನನ್ನ ಅಪೇಕ್ಷೆ, ಅಥವಾ ವಿಜಯೇಂದ್ರ ಅಪೇಕ್ಷೆ, ರಾಘವೇಂದ್ರ ಅಪೇಕ್ಷೆ ನಮ್ದು ಅದೇ ಇದೆ. ಏನೇ ಕೊರತೆಗಳಿದ್ರು ಎದುರು ಬದುರು ಕುಂತ್ಕೊಂಡು ಮಾತಾಡಿ ಬಗೆಹರಿಸಿ ಒಟ್ಟಾಗಿ ತಗೊಂಡು ಹೋಗ್ಬೇಕು ಅಂತ ನನ್ನ ಅಭಿಪ್ರಾಯ. ಅದಕ್ಕೆಲ್ಲರೂ ಸಹಕರಿಸ್ತಾರೆ ಅಂತ
ನಿಮ್ಮ ಕುಟುಂಬ, ನಿಮ್ಮ ವಿರುದ್ಧ, ನಿಮ್ಮ ಕುಟುಂಬದ ವಿರುದ್ಧ
ಮಾತಾಡ್ಲಿ ಪರವಾಗಿಲ್ಲ, ಅದನ್ನು ಸರಿಪಡಿಸುವಂತ ಪ್ರಾಮಾಣಿಕ ಪ್ರಯತ್ನ ನಾವು ಒಟ್ಟಾಗಿ ಸೇರಿ ಮಾಡ್ತೀವಿ. ಮಾತಾಡೋಣ, ಯತ್ನಾಳ್ ಅವ್ರು ಯಾರು.